ಶಿರಸಿ ಇಸಲೂರು ಗ್ರಾಮ ಪಂಚಾಯತ್ ಸಭಾಭವನದಲ್ಲಿಂದು ಮಹಿಳಾ ಮತ್ತು ಮಕ್ಕಳ ಇಲಾಖೆಯ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಅಂಗನವಾಡಿಗಳ ಕಾರ್ಯಕರ್ತರು ಮತ್ತು ಸಹಾಯಕರು ಸೇರಿ ಪೋಷಣಾ ಮಾಸಾಚರಣೆ ಅಭಿಯಾನ ನಡೆಸಿದರು. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಲಕ್ಷ್ಮೀ ಶೆಟ್ಟರ್ ಅವರು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರುಗಳಾದ Prasanna Hegde, PV Hegde, PDO Jayaveer Bhat, CDPO Nandakumar MR, ಹಿರಿಯ ಮೇಲ್ವಿಚಾರಕಿ ಅಖಿಲಾ ಜನ್ನು ಮತ್ತು ಊರ ನಾಗರಿಕರು ಮತ್ತು ಎಲ್ಲ ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಸಹಾಯಕರು ಹಾಜರಿದ್ದರು.
ಇಲಾಖೆ, ಕಂದಾಯ ಇಲಾಖೆ, ಹೀಗೆ ಹಲವಾರು ಇಲಾಖೆಗಳ ಸಹಯೋಗದಲ್ಲಿ ನಡೀತಕ್ಕಂಥ ಒಂದು ಅಭಿಯಾನ ಇದು. ಹಾಗಾಗಿ ಇಲ್ಲಿ ಒಂದು ಇದರಲ್ಲಿ ನಾವು ಪಂಚಾಯತ್ ಇಂದಲೂ ಕೂಡ ನಮಗೆ ಒಂದಿಷ್ಟು ಸಹಕಾರಗಳನ್ನು ನೀಡೋದ್ರ ಮೂಲಕ, ಅಂಗನವಾಡಿಗೆ ಸಹಕಾರಗಳನ್ನು ನೀಡೋದ್ರ ಮೂಲಕ, ಸೊ ಅದ್ರ ಮೂಲಕ ಪೌಷ್ಟಿಕ ಕೈತೋಟಗಳನ್ನ ನರೇಗಾ ಯೋಜನೆಯಡಿ ಮಾಡ್ಕೊಂಡು ಈ ಟೈಪ್ ಚಕ್ಲಿಗಳನ್ನ ಮಾಡಬಹುದು. ಹೀಗೆ ಹಲವಾರು ರೀತಿಯ ಪದಾರ್ಥಗಳನ್ನ ಮಾಡೋದ್ರ ಮೂಲಕ ನಾವು ಮಕ್ಕಳಿಗೆ ಒಂದು ರುಚಿಕರವಾಗಿರ್ತಕ್ಕಂಥ ಪದಾರ್ಥವನ್ನು ಕೊಡಬಹುದು ಅನ್ನೋದಕ್ಕೆ ಒಂದು ಇಂಥ ಒಂದು ಅಭಿಯಾನದ ಮೂಲಕ ನಾವು ನಿದರ್ಶನಗಳನ್ನ ಕೊಡ್ತೀವಿ. ಅದನ್ನ ದಯಮಾಡಿ, ಯಾಕಂತಂದ್ರೆ ಅವರ ಶ್ರಮಗಳ, ಅಂಗನವಾಡಿ ಕಾರ್ಯಕರ್ತೆಯರ ಶ್ರಮ ವ್ಯರ್ಥ ಆಗ್ಬಾರ್ದು ಅನ್ನೋದು ನನ್ನ ಕಾಳಜಿ. ಹಾಗಾಗಿ ದಯಮಾಡಿ ಎಲ್ಲಾ ಫಲಾನುಭವಿಗಳು ಅದನ್ನ ಸದುಪಯೋಗ ಮಾಡ್ಕೊಳ್ಳಿ ಅಂತಕ್ಕಂಥದ್ದು ನನ್ನ ಭಾವನೆ. ಯಾಕಂತಂದ್ರೆ ಅಂಗನವಾಡಿಗೆ ಯಾವುದೇ ಪದಾರ್ಥಗಳನ್ನ, ಫುಡ್ಗಳನ್ನ ಕೊಡಕ್ ಮಾಡ್ತೀವಿ. ಬಟ್ ಬೇರೆ ಇಲಾಖೆಗಳಲ್ಲಿ ಆಹಾರ ಸರಬರಾಜಿನ ಆ ಪ್ರಕ್ರಿಯೆಗಳಿಲ್ಲ. ಬಟ್ ನಾವು ಮಕ್ಕಳಿಗೆ ಕೊಡ ಅಂತಂದ್ರೆ ಅಷ್ಟೇ ಸೆನ್ಸಿಟಿವ್ ಆಗಿ ಅದನ್ನ ಹೈಜಿನಿಕ್ ಆಗಿ ಮೇಂಟೈನ್ ಮಾಡಿ ನಾವು ಕೊಡ್ತೀವಿ. ಸೊ ಅದನ್ನ ನೀವು ನಿಖರವಾಗಿ ಬಳಸ್ಕೋಬೇಕಾಗುತ್ತೆ. ಸೊ ಅದ್ರ ಮೂಲಕನೇ ಇಂಥ ಒಂದು ಸಮುದಾಯ ಆಧಾರಿತ ಕಾರ್ಯಕ್ರಮಗಳನ್ನ ನಾವು ಮಾಡ್ತೀವಿ.
ಕುಮಟಾ ತಾಲೂಕಿನ ಕಡೆಕೋಡಿಯ ರಾಷ್ಟ್ರೀಯ ಹೆದ್ದಾರಿ 66ರ ಪಕ್ಕ ಇರುವ ಮಹಾರಾಜ ಪ್ಯಾಲೇಸ್ ಬಳಿ ಇರುವಂತಹ ಸೂಪರ್ ಕಾರ್ ಗ್ಯಾರೇಜ್. ಇಲ್ಲಿ ಡೆಂಟಿಂಗ್, ಪೇಂಟಿಂಗ್, ಪಾಲಿಶ್ ಇನ್ನಿತರ ಸೇವೆಗಳನ್ನು ನೀಡಲಾಗುತ್ತೆ. ಇದು ಕುಮಟಾ ತಾಲೂಕಿನ ಕಡೇಕೋಡಿಯ ರಾಷ್ಟ್ರೀಯ ಹೆದ್ದಾರಿ 66ರ ಪಕ್ಕದಲ್ಲಿರುವ ಮಹಾರಾಜ ಪ್ಯಾಲೇಸ್ ಬಳಿ ಇದೆ. ಹೆಚ್ಚಿನ ಮಾಹಿತಿ ಬೇಕಿದ್ದಲ್ಲಿ 9036785680 ಅಥವಾ 9956515680ಗೆ ಕಾಲ್ ಮಾಡಿ ಹೆಚ್ಚಿನ ಮಾಹಿತಿಯನ್ನ ಪಡೆದುಕೊಳ್ಳಿ.
Super car garage ಇಲ್ಲಿ ಡೆಂಟಿಂಗ್, ಪೇಂಟಿಂಗ್, ಪಾಲಿಶ್ ಇನ್ನಿತರ ಸೇವೆಗಳನ್ನು ನೀಡಲಾಗುತ್ತೆ. ಇದು ಕುಮಟಾ ತಾಲೂಕಿನ ಕಡೇಕೋಡಿಯ ರಾಷ್ಟ್ರೀಯ ಹೆದ್ದಾರಿ 66ರ ಪಕ್ಕದಲ್ಲಿರುವ ಮಹಾರಾಜ ಪ್ಯಾಲೇಸ್ ಬಳಿ ಇದೆ. ಹೆಚ್ಚಿನ ಮಾಹಿತಿ ಬೇಕಿದ್ದಲ್ಲಿ 9036785680 ಅಥವಾ 9956515680ಗೆ ಕಾಲ್ ಮಾಡಿ ಹೆಚ್ಚಿನ ಮಾಹಿತಿಯನ್ನ ಪಡೆದುಕೊಳ್ಳಿ.